ಪದ್ಮ ಮತ್ತೆ ಮಂಜುನಾಥ್ ಇಬ್ರು ಸ್ನೇಹನ ಮಗುನ ಮಾತಾಡ್ಸ್ಕೊಂಡು ಅವಳ ಮನೆಯಿಂದ ಹೋದ ನಂತರ ಈ ಕಡೆ ಸ್ನೇಹಾಗೆ ಮಾವ ಮಂಜುನಾಥ್ ಬಗ್ಗೆನೇ ಯೋಚನೆ ಆಗುತ್ತೆ. ತಾನು ಹೇಗೆ ಮಾವನಿಗೆ ಸಹಾಯ ಮಾಡ್ಬೋದು ಅಂತ ಯೋಚನೆ ಮಾಡ್ತಾಳೆ. ಹಾಗೆ ಯೋಚನೆ ಮಾಡಿ ತನ್ನ ತಾಯಿಗೆ ಫೋನ್ ಮಾಡ್ತಾಳೆ. ಸ್ನೇಹ, ಯಾಕಮ್ಮ ಬೇಜಾರಾಗಿದ್ದಾಗಿದೆ? ನಮ್ಮ ಅಣ್ಣ ಅತ್ತಿಗೆ ಇಬ್ರು ಇವತ್ತು ನಿಮ್ಮ ಮನೆಗೆ ಬಂದಿದ್ರಲ್ವಾ, ಅತ್ತಿಗೆ ಏನಾದ್ರೂ ಅಂದ್ರ? ಅಯ್ಯೋ, ಅತ್ತೆ ವಿಷಯ ಬಿಡಮ್ಮ, ಅವ್ರು ಎಲ್ಲಿ ನಮ್ಮ ಜೊತೆ ಎಲ್ಲ ಒಳ್ಳೆ ರೀತಿ ಮಾತಾಡ್ತಾರೆ, ಅವ್ರ ಮಾತನ್ನೆಲ್ಲ ನಾನು ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಅತ್ತೆ ತನ್ನ ಕೈಯಾರೆ ತನ್ನ ಮಕ್ಕಳನ್ನ ಹಾಳು ಮಾಡ್ತಿದ್ದಾರೇನೋ ಅನ್ಸುತ್ತೆ. ಆ ಪ್ರಿಯ ನೋಡು, ಅವಳ ಮದುವೆ ವಿಷಯದಲ್ಲಿ ಯಾವ ಥರ ಎಲ್ಲ ಯೋಚನೆ ಮಾಡ್ತಾಳೆ, ಒಂದು ಒಳ್ಳೆ ರೀತಿ ಯೋಚನೆಗಳನ್ನೋದೇ ಅವಳಿಗಿಲ್ಲ. ಇನ್ನು ಮಗ ಆನಂದ್, ಅವನಿಗೂ ಅಷ್ಟೇ ಬುದ್ಧಿ ಹೇಳಿ ಒಂದು ಒಳ್ಳೆ ಕೆಲಸ ಗಿಲ್ಸಕ್ಕೆ ಹೋಗಂಗೆ ಮಾಡಬೇಕು ಅನ್ನೋದು ಅತ್ತೆಗಿಲ್ವೇ ಇಲ್ಲ. ಅವನನ್ನು ಹಾಗೆ ಮನೇಲಿ ಕೂರ್ಸ್ಕೊಂಡಿದ್ದಾರೆ. ಮತ್ತೆ ತಾನು ಏನ್ ಮಾಡ್ತಿದ್ದನೋ ಅದೇ ಸರಿ ಅಂತ ವಾದ ಮಾಡ್ತಾರೆ. ಆದ್ರೆ ಪಾಪ ಅಮ್ಮ, ಮಾವನ್ ನೋಡಿದ್ರೆ ಮಾತ್ರ ಬಹಳ ಬೇಜಾರಾಗುತ್ತೆ. ಇವರೆಲ್ಲರ ಮಧ್ಯೆ ಸಿಕ್ಕೊಂಡು ಒದ್ದಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಅವ್ರ ಮಗಳು ಮದ್ವೆ ಬಗ್ಗೆ, ಮಗವನ್ ಕೆಲ್ಸಕ್ಕೆ ಹತ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಬಹಳ ಯೋಚನೆ ಮಾಡ್ತಿದ್ದಾರೆ ಅನ್ಸುತ್ತೆ. ಅತ್ತೆಗೆ ಮಾವನ್ ಬಗ್ಗೆ ಸ್ವಲ್ಪನೇ ಯೋಚನೆನೇ ಇಲ್ಲಮ್ಮ. ಜೀವನ ಪೂರ್ತಿ ಮಕ್ಕಳನ್ನು ಸೇರ್ಸ್ಕೊಂಡು ಮನೇಲಿ ಕುತ್ಕೊಂಡು ಬರೀ ಅವ್ರಿವ್ರ ಬಗ್ಗೆ ಆಡ್ಕೊಂತಾನೆ ಕಾಲ ಕಳೆದ್ಬಿಟ್ರು ನೋಡು. ಹೌದು ಕಣೆ, ನಮ್ಮ ಅತ್ತಿಗೆಗೆ ಅದ್ ಯಾಕಂಥ ಬುದ್ಧಿನೋ ಏನೋ ಅರ್ಥ ಆಗಲ್ಲ. ಪಾಪ ನಮ್ಮ ಅಣ್ಣನ್ ನೆನ್ಸ್ಕೊಂಡ್ರೆ ಮಾತ್ರ ಬಹಳ ಬೇಜಾರಾಗುತ್ತೆ. ಆದ್ರೂ ಅಮ್ಮ, ಮಾವನ್ನ ನಾನು ಇವತ್ತು ಗಮನಿಸಿದ್ನಲ್ಲ, ಮೊದ್ಲಿಗಿಂತನೂ ತುಂಬಾನೇ ಡಲ್ ಆಗ್ಬಿಟ್ಟಿದಾರಮ್ಮ. ಮುಖದಲ್ಲಿ ಏನು ಕಳೆ ಇಲ್ಲ, ಖುಷಿ ಇಲ್ಲ, ಒಂಥರ ಆಗ್ಬಿಟ್ಟಿದ್ದಾರೆ. ಏನೋ ತುಂಬಾ ಯೋಚನೆ ಮಾಡ್ತಾ ಇರೋ ತರ ಕಾಣ್ತಾರೆ. ಹೂನಮ್ಮ, ಅಣ್ಣ ಖುಷಿಯಾಗಿ ಹೇಗಿರಕ್ ಸಾಧ್ಯ ಹೇಳು? ಪಾಪ ಅವನು ಬೇರೆಯವ್ರ ಜೊತೆ ಅಲ್ಲ, ತನ್ನವರು ತನ್ನ ಮನೆಯವ್ರ ಹತ್ರನೇ ಸೋತ್ ಬಿಟ್ಟಿದ್ದಾನೆ. ಹೆಂಡತಿ ಮಕ್ಕಳಿಗೆ ಏನು ಹೇಳಕ್ಕೂ ಆಗದೆ, ಅವ್ರು ಮಾಡೋದನ್ನೆಲ್ಲ ಸಹಿಸ್ಕೊಳ್ಳೋಕ್ಕೂ ಆಗದೆ ಒತ್ತಾಡ್ತಿದ್ದಾನೆ. ಏನಾದ್ರೂ ಹೇಳಕ್ ಹೋದ ಅಂದ್ರೆ ಹೆಂಡತಿ ಮಕ್ಕಳು ಎಲ್ಲ ಸೇರ್ಕೊಂಡು ಇವನ್ ಮೇಲೆ ಎರಗ್ತಾರೆ. ಹೌದಮ್ಮ. ಅಮ್ಮ, ಮಾವನಿಗೆ ನಾವು ಯಾವ್ದಾದ್ರೂ ರೀತಿಯಲ್ಲಿ ಸಹಾಯ ಮಾಡಿ ಅವ್ರ ಚಿಂತೆಯಲ್ಲಿ ಸ್ವಲ್ಪನಾದ್ರೂ ಕಡಿಮೆ ಮಾಡ್ಬೋದು ಅನ್ಸುತ್ತೆ. ಅದ್ ಹೇಗೆ ಅಮ್ಮ? ನನ್ನ ಗಂಡನ ಕಡೆ ಸಂಬಂಧದಲ್ಲಿ ಒಬ್ಬ ಹುಡುಗ ಇದ್ದಾನೆ, ಫ್ಯಾಮಿಲಿ ಚೆನ್ನಾಗಿದೆ, ಶ್ರೀಮಂತರು ಕೂಡ. ಆ ಹುಡುಗನ್ಗೂ ನಮ್ಮ ಮಾವನ ಮಗಳು ಪ್ರಿಯನ್ಗೂ ಮದ್ವೆ ಮಾತುಕತೆ ಮಾಡಿದ್ರೆ ಹೇಗೆ? ಮಾವನ ಹತ್ರನೂ ಪರವಾಗಿಲ್ಲ ಅನ್ನೋಷ್ಟು ಹಣ ಇದೆ. ಈ ಸಂಬಂಧ ಆಯ್ತು ಅಂದ್ರೆ ಮಾವನ್ಗೆ ಒಂಥರ ಸಮಾಧಾನ ಆದಾಗುತ್ತಲ್ವಾ? ನೀನೇನಂತೀಯಮ್ಮ? ಹಾ ಹೌದು ಕಣೆ, ಹಾಗೆ ಮಾಡ್ಬೋದು. ನಮ್ಮ ಅಣ್ಣನಿಗೆ ಸ್ವಲ್ಪನಾದ್ರೂ ಚಿಂತೆ ಕಡಿಮೆ ಆಗುತ್ತೆ. ಒಂದ್ ಕೆಲಸ ಮಾಡು, ನೀನೇ ಮಾವನ ಹತ್ರ ಮಾತಾಡು. ಇಲ್ಲಮ್ಮ ಇಲ್ಲ, ನಾನ್ ಮಾತಾಡೋದು ಸರಿ ಅನ್ಸಲ್ಲ, ಇದೆಲ್ಲ ದೊಡ್ಡವ್ರು ಮಾತಾಡೋಂಥ ವಿಷಯ, ಅದಕ್ಕೆ ನೀನೇ ಮಾವನ ಹತ್ರ ಮಾತಾಡು. ನಾನಿಲ್ಲಿ ನನ್ನ ಗಂಡನ ಹತ್ರ ಹುಡ್ಗನ್ ಮನೆಯವ್ರ ಹತ್ರ ಸ್ವಲ್ಪ ಮಾತಾಡಕ್ ಹೇಳ್ತೀನಿ. ಈ ತಾಯಿ ಮಗಳು ಇಬ್ರು ಮಂಜುನಾಥ್ನ ಚಿಂತೆನ ಸ್ವಲ್ಪನಾದ್ರೂ ಕಡಿಮೆ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ಆದ್ರೆ ಮಂಜುನಾಥ್ ಹೆಂಡತಿ ಪದ್ಮ ಇದನ್ನೆಲ್ಲ ಅರ್ಥ ಮಾಡ್ಕೋತಾಳ? ಓ ಸುಧಾ, ಏನ್ ಇದ್ದಕ್ಕಿದ್ದಂಗೆ ಬಂದಿದ್ಯಾ? ಎಷ್ಟು ಸಲ ಹೇಳಿದಿನಪ್ಪ, ಬರೋಕ್ಕೂ ಮೊದಲು ಒಂದ್ಸಲ ಫೋನ್ ಮಾಡ್ಕೊಂಡ್ ಬಾ ಅಂತ. ನೀನಂತೂ ಫೋನ್ ಗೀನ್ ಏನಿಲ್ಲ, ಹಂಗೆ ಬಂದ್ಬಿಡ್ತೀಯ.
ಇಲ್ಲ ಅದ್ಗೆ, ನಾನು ಬರೋಕ್ಕೂ ಮೊದಲು ಅಣ್ಣನಿಗೆ ಫೋನ್ ಮಾಡಿದ್ದೆ. ಅಷ್ಟೊತ್ತಿಗಲ್ಲಿಗೆ ಮಂಜುನಾಥ್ ಕೂಡ ಬರ್ತಾನೆ.
ಅರೆ ಸುಧಾ, ಬಂದ್ಯಾ? ಎಲ್ಲಿ ಹುಡ್ಗನ್ ಫೋಟೋ ತೋರ್ಸು, ಹೇಗಿದ್ದಾನೆ ನೋಡೋಣ.
ಸುಧಾ ಹುಡ್ಗನ್ ಫೋಟೋನ ಅಣ್ಣನ ಕೈಲಿ ಕೊಡ್ತಾಳೆ. ಅಷ್ಟೊತ್ತಿಗಲ್ಲಿಗೆ ಪ್ರಿಯಾ ಕೂಡ ಬರ್ತಾಳೆ. ಬಂದವಳೆ ತಂದೆ ಕೈಯಿಂದ ಆ ಹುಡ್ಗನ್ ಫೋಟೋನ ಈಸ್ಕೋತಾಳೆ. ಹುಡ್ಗ ಒಂದ್ ಸ್ವಲ್ಪನೂ ನೋಡಕ್ ಚೆನ್ನಾಗಿಲ್ಲ, ಒಂಥರ ಇದ್ದಾನೆ. ಹೌದು, ಹುಡ್ಗ ಏನ್ ಮಾಡ್ಕೊಂಡಿದ್ದಾನೆ? ಪ್ರಿಯಾ, ದೊಡ್ಡವ್ರ ಎದುರಿಗೆ ಹಾಗೆಲ್ಲ ಒಂಥರ ಮಾತಾಡ್ಬಾರ್ದಮ್ಮ. ಎಲ್ಲಿ ಫೋಟೋ ಕೊಡಿಲಿ. ಅಯ್ಯ, ಅವಳೇನ್ ತಪ್ಪು ಮಾಡಿದ್ಲಿ ಇವಾಗ? ಅವಳು ಹುಡುಗನ್ ನೋಡಿ ಇಷ್ಟಪಡ್ಬೇಕಾದವಳು, ನೀನಲ್ಲ. ನೋಡ್ಲಿ ಬಿಡು, ಅವಳು ಯಾಕೆ ನಿನಗೆ ಫೋಟೋ ಕೊಡ್ಬೇಕು? ಅದ್ ಹೋಗ್ಲಿ ಬಿಡು. ಸುಧಾ, ನೀನ್ ತೋರ್ಸೋ ಹುಡುಗ ನಮಗಿಷ್ಟ ಇಲ್ಲ, ನೀನ್ ಆ ಫೋಟೋ ತಗೊಂಡು ಹೋಗು.
ಸರಿ, ಹಾಗಾದ್ರೆ ನಿನ್ ಮಗಳನ್ನ ಜೀವನ ಪೂರ್ತಿ ಮನೇಲೆ ಕೂರ್ಸ್ಕೊಂಡಿರೋ. ನಿನಗ್ ಸ್ವಲ್ಪನಾದ್ರೂ ಜವಾಬ್ದಾರಿ ಅನ್ನೋದಿದ್ಯಾ? ಇನ್ 1-1.5 ವರ್ಷ ಆದ್ರೆ ನನಗೂ ರಿಟೈರ್ಡ್ ಆಗತ್ತೆ. ಸ್ವಲ್ಪ ದುಡ್ಡು ಕೈಗೆ ಬರ್ತಾ ಇರೋವಾಗ್ಲೇನೆ ಮಗಳು ಮದುವೆ ಮಾಡಿ ಮುಗಿಸ್ಬೇಕು ಅನ್ನೋದು ಜವಾಬ್ದಾರಿ ನಿನಗಿಲ್ವಲ್ಲ.
ನೋಡಿ, ನನ್ ಮದ್ವೆ ಆಗತ್ತೆ, ನಾನೇನ್ ಮದ್ವೆ ಆಗದೆ ಹಾಗೆ ಉಳ್ಕೊಳ್ಳಲ್ಲ. ನನ್ ಮದ್ವೆ ಬಗ್ಗೆ ಇಷ್ಟೆಲ್ಲ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಯಾರಿಗೂ. ಎಸ್ಪೆಷಲಿ ನಾನು ಅತ್ತೆಗೆ ಹೇಳ್ತಾ ಇರೋದು. ನೋಡತ್ತೆ, ನನಗೇನು ನಿನ್ ಮಗಳು ಸ್ನೇಹಂತರ ಮದ್ವೆ ಮಾಡ್ಕೊಳ್ಳೋ ಅರ್ಜೆಂಟ್ ಇಲ್ಲ. ಸುಧಾಗೆ ಬಹಳ ಬೇಜಾರಾಗತ್ತೆ. ಅತ್ತಿಗೆ ತನ್ನ ಮಕ್ಕಳನ್ನ ಬೆಳೆಸಿರೋ ರೀತಿನ ನೋಡಿ, ಅವ್ರು ನಡ್ಕೊಳ್ಳೋ ರೀತಿ, ಈ ಏಜಿಗೆ ಅವರ ಈ ಫ್ರಸ್ಟ್ರೇಷನ್ನ ನೋಡಿ ಅವಳಿಗೆ ಬೇಜಾರಾಗುತ್ತೆ. ಆದ್ರೆ ಏನು ಹೇಳ್ದೆ ಸುಮ್ಮನೆ ಇರ್ತಾಳೆ. ಅಣ್ಣ, ಇದು ಬಹಳ ಒಳ್ಳೆ ಸಂಬಂಧ ಆಗಿತ್ತಣ್ಣ. ಬಹಳ ಶ್ರೀಮಂತರು ಮನೆತನ, ಒಬ್ಬನೇ ಮಗ. ಅವರಿಗೆ ತಮ್ಮ ಮನೆಗೊಬ್ಳು ಒಳ್ಳೆ ಸೊಸೆ ಬರ್ಬೇಕನ್ನೋದು ಬಿಟ್ರೆ ಯಾವುದೇ ವರದಕ್ಷಿಣೆ ಯಾವ ಡಿಮ್ಯಾಂಡು ಅವ್ರದ್ದಿಲ್ಲ. ಅದಕ್ಕೆ ಇಷ್ಟು ಒಳ್ಳೆ ಸಂಬಂಧ ನಮ್ಮ ಅಣ್ಣನ ಮಗಳಿಗೆ ಆಗ್ಲಿ ಅಂತ ಆಸೆ ಪಟ್ಟೆ. ಯಾವಾಗ ಪ್ರಿಯನ್ ಕಿವಿಗೆ ಹುಡ್ಗನ್ ಮನೆಯವರು ಶ್ರೀಮಂತರು ಕೋಟ್ಯಾಧೀಶ್ವರು ಅಂತ ಕಿವಿಗೆ ಬೀಳತ್ತೋ ಅವಳು ಉಲ್ಟಾ ಹೊಡೆದ್ ಬಿಡ್ತಾಳೆ. ಅತ್ತೆ, ಇದನ್ನೆಲ್ಲ ನೀವು ಮೊದಲೇ ಹೇಳ್ಬೇಕು ತಾನೆ. ನನಗೆ ಸಂಬಂಧ ಒಪ್ಕೆನಪ್ಪ, ಬೇಗ ಹುಡ್ಗನ್ ಮನೆಯವ್ರನ್ನ ಬರಕ್ ಹೇಳ್ಬಿಡಿ ಅತ್ತೆ. ಸುಧಾ ಪ್ರಿಯನ್ ಹತ್ರನೂ ಏನೂ ಮಾತಾಡಲ್ಲ, ಪದ್ಮ ಹತ್ರನೂ ಏನೂ ಮಾತಾಡಲ್ಲ. ಅವಳು ಅಲ್ಲಿಂದ ಎದ್ದು ಹೋಗ್ಬಿಡ್ತಾಳೆ. ಅವಳು ಹೋದ್ಮೇಲೆ ನೋಡಿದ್ರ ನಿಮ್ ತಂಗಿನ ಹೆಂಗ್ ಮುಖ ತಿರ್ಸ್ಕೊಂಡ್ ಹೋದ್ಲು ಅಂತ.
ಅಮ್ಮ, ಅತ್ತೆಗೆ ದುಡ್ಡಿಂದು ಅಹಂಕಾರ ಬಂದ್ಬಿಟ್ಟಿದೆ. ಯಾಕಂದ್ರೆ ಮಗಳೀಗ ಕೋಟ್ಯಾಧೀಶ್ವರ ಮನೆ ಸೊಸೆ ಆಗಿದ್ದಲ್ಲ, ಅಳಿಯ ಚೆನ್ನಾಗಿ ಸಂಪಾದನೆ ಮಾಡ್ತಾನೆ, ಕಾರು ಬಂಗ್ಲೆ ಎಲ್ಲ ಇದೆ. ಅದಕ್ಕೆ ಅತ್ತೆಗೆ ತಲೆ ತಿರುಗ್ಬಿಟ್ಟಿದೆ. ಅದರಿಂದನೇ ಈ ಥರ ಎಲ್ಲ ಆಡ್ತಾ ಇರೋದು. ಸಾಕು ಸುಮ್ಮನಿರೋ, ಬಾಯಿಗೆ ಬಂದ ಹಾಗೆ ಮಾತಾಡ್ತಾನೆ. ಎಲ್ಲರ ಪರಿಸ್ಥಿತಿನೂ ಎಲ್ಲ ಸಮಯದಲ್ಲೂ ಒಂದೇ ರೀತಿ ಇರಲ್ಲ. ನನ್ನ ತಂಗಿಗೇನು ಮಗಳು ಕೋಟ್ಯಾಧೀಶ್ವರ ಮನೆ ಸೊಸೆ ಆದ್ಲು ಅಂತ ಅಹಂಕಾರ ಬಂದಿಲ್ಲ. ಅವಳ ಮಗ ಚೆನ್ನಾಗಿ ದುಡಿತಾ ಇದ್ದಾನೆ, ಮಗಳು ಅಳಿಯನ ಆಸ್ತಿ ತಗೊಂಡು ಅವಳಿಗೇನಾಗ್ಬೇಕಾಗಿದೆ? ಮಗ ಅಷ್ಟು ದುಡಿತಾನೆ, ಚೆನ್ನಾಗಿ ಅವಳು ನೋಡ್ಕೋತಿದ್ದಾನೆ, ಈಗ ಅವಳು ಚೆನ್ನಾಗಿದ್ದಾಳೆ. ಅವಳ ಮಗ ದುಡಿದು ತಂದೆ ತಾಯಿನ ಅಷ್ಟಾದ್ರೂ ನೋಡ್ಕೋತಾ ಇದ್ದಾನಲ್ಲ, ನಿನ್ ಥರ ಇಲ್ಲ ಅವನು. ನಿನ್ ಥರ ಮನೇಲೆ ಕೂತ್ಕೊಂಡು ಏನು ಕೆಲಸ ಮಾಡದೆ ಅವ್ರು ಇವ್ರು ಸುದ್ದಿ ಮಾತಾಡ್ಕೊಂತ ಕೂತಿಲ್ಲ.
ಸಾಕ್ ಸುಮ್ನಿರ್ರಿ, ಏನ್ ಬಾರಿ ನಿಮ್ ತಂಗಿ ತಂಗಿ ಮಕ್ಳು. ಯಾವಾಗ ನೋಡಿದ್ರು ನಿಮ್ ತಂಗಿ ತಂಗಿ ಮಕ್ಳನ್ನ ಹೊಗಳದೇ ಆಗೋಯ್ತು. ನಿಮ್ಮಿಂದಾನೇ ನನ್ ಮಗ ಏನು ಮಾಡಕ್ಕಾಗ್ತಿಲ್ಲ. ಪಾಪ ನನ್ ಮಗನಿಗೆ ಯಾವಾಗ ನೋಡಿದ್ರು ಈ ತರ ಏನಾದ್ರೂ ಒಂದು ಅಂತಾನೆ ಇರ್ತೀರ. ನಿಮ್ಮ ಈ ಮಾತಿಂದಾನೆ ಬೇಜಾರು ಮಾಡ್ಕೊಂಡು ಪಾಪ ಅವನು ಎಲ್ಲೂ ಕೆಲ್ಸಕ್ಕೆ ಹೋಗ್ತಿಲ್ಲ.
ನಿಮ್ಗಳಿಗೆ ಏನು ಹೇಳಿ ಏನು ಪ್ರಯೋಜನ ಇಲ್ಲ. ನಿಮ್ಮ ಮಾತು ನಿಮಗೆ ಸರಿ ಅನ್ಸ್ಬೇಕು. ಸರಿ ಸರಿ, ನಾನು ನನ್ನ ತಂಗಿ ಹತ್ರ ಮಾತಾಡಿ ನಾಳೆ ಅಥವಾ ನಾಡಿದ್ದು ಹುಡುಗನ ಮನೆಯವ್ರನ್ನ ನಮ್ಮ ಪ್ರಿಯನ್ ನೋಡೋಕ್ಕೆ ಬರೋ ವ್ಯವಸ್ಥೆ ಮಾಡಿಸ್ತೀನಿ. ಅದಕ್ಕೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆ ಮಾಡು.
ಬೇಡ ಬೇಡಪ್ಪ, ಅವ್ರ ಹುಡುಗನ ಕಡೆಯವರು ಇಲ್ಲಿಗೆ ಬರೋದು ಬೇಡ. ಒಂದು ಕೆಲಸ ಮಾಡೋಣ, ಹೇಗೂ ಹುಡುಗನ ಕಡೆಯವರು ಸ್ನೇಹನ್ ಸಂಬಂಧಿಕರಲ್ವಾ, ಸ್ನೇಹನ್ ಮನೇಲೇ ಹುಡುಗಿ ನೋಡೋದನ್ನ ಇಟ್ಕೊಂಡ್ರೆ ಆಯ್ತು. ಸ್ನೇಹಂಗೆ ಹೇಳ್ಬಿಡಿ ನಾವೇ ನಿಮ್ಮ ಮನೆಗೆ ಬರ್ತೀವಿ ಅಂತ.
ಇದು ಒಳ್ಳೆ ಕತೆ ಆಯ್ತಲ್ಲೇ, ಇದು ನಿನಗೆ ಸರಿ ಅನ್ಸುತ್ತಾ? ನಾವು ಹೇಗೆ ಹೇಳಕ್ ಸಾಧ್ಯ ಇದನ್ನ? ಅದ್ರಲ್ಲೇ ಅಂತ ಪಾಪ, ಹೇಗೂ ಹುಡುಗನ ಕಡೆಯವರು ಸ್ನೇಹನ್ ಸಂಬಂಧಿಕರು ತಾನೆ, ನನಗೇನು ಇದ್ರಲ್ಲಿ ತಪ್ಪು ಅನಿಸ್ತಿಲ್ಲಪ್ಪ. ಇಲ್ಲಿಗೆ ಕರ್ಸಿದ್ರೆ ಸುಮ್ಮನೆ ಖರ್ಚೆಲ್ಲ ನಮ್ಮ ತಲೆ ಮೇಲೆ, ಅಷ್ಟೊಂದೆಲ್ಲ ಖರ್ಚು ಯಾರು ಮಾಡ್ತಾರೆ? ಸುಮ್ಮನಿರಪ್ಪ, ಅಲ್ಲೇ ಮಾಡಿದ್ರಾಯ್ತು. ಹೇಗೂ ಸ್ನೇಹನೇ ಈ ಸಂಬಂಧ ಹೇಳಿರೋದಲ್ವಾ, ಈ ಖರ್ಚು ಅವಳೇ ಮಾಡ್ತಾಳೆ.
ಅದೇ ಮತ್ತೆ ನೋಡಿ, ನನ್ನ ಮಗನಿಗೆ ಅರ್ಥ ಆಗೋದು ನಿಮಗೆ ಅರ್ಥ ಆಗಲ್ಲ.
ನಿಮ್ಗಳಿಗೆ ಅದು ಹೇಗೆ ಅರ್ಥ ಮಾಡಿಸ್ಬೇಕು ಅಂತಾನೆ ನನಗೆ ಗೊತ್ತಾಗಲ್ಲ, ಅದು ಸಾಧ್ಯನೂ ಇಲ್ಲ ಬಿಡಿ.
ಅಮ್ಮ ಮಕ್ಕಳೆದುರಿಗೆ ಮಂಜುನಾಥ್ ಸೊಲ್ಲೇಬೇಕಾಗತ್ತೆ. ಹುಡುಗನ ಕಡೆಯವರು ಪ್ರಿಯನ್ನ ನೋಡಕ್ ಬರೋ ದಿನ ಬರುತ್ತೆ. ಆ ಸಮಯಕ್ಕೆ ಸರಿಯಾಗಿ ಎಲ್ಲರೂ ಸ್ನೇಹನ್ ಮನೆಗೆ ಹೋಗ್ತಾರೆ.
ಸ್ನೇಹ, ಏನು ಅನ್ಕೋಬೇಡಮ್ಮ, ನಾನು ಎಷ್ಟೇ ಹೇಳಿದ್ರು ನಿಮ್ಮ ಅತ್ತೆ ಮತ್ತು ಪ್ರಿಯಾ ಆನಂದ್ ಯಾರೂ ನನ್ನ ಮಾತನ್ನು ಕೇಳಲಿಲ್ಲ. ಹುಡುಗಿ ನೋಡೋ ಶಾಸ್ತ್ರನ ಇಲ್ಲೇ ನಿಮ್ಮನೇಲೇ ಇಟ್ಕೊಳ್ಳೋಣ ಅಂತ ಹೇಳಿ ನಾವೇ ಇಲ್ಲಿಗೆ ಬರೋ ಹಾಗೆ ಮಾಡಿಬಿಟ್ರು. ಏನು ಅನ್ಕೋಬೇಡಮ್ಮ ಸ್ನೇಹ.
ಮಾವ, ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ದೀರಾ? ನಾನು ಯಾಕೆ ಏನು ಅನ್ಕೊಳ್ಳಿ ಹೇಳಿ? ಪ್ರಿಯಾ ಏನ್ ಬೇರೆನಾ? ಪ್ರಿಯಂಗೊಂದು ಒಳ್ಳೆ ಸಂಬಂಧ ಸಿಕ್ಕು ಮದುವೆ ಆಗಿ ಚೆನ್ನಾಗಿದ್ರೆ ಅಷ್ಟೇ ಸಾಕು, ನನಗಿನ್ನೇನು ಬೇಡ. ನಾನೇನು ಅನ್ಕೊಳ್ಳಲ್ಲ, ನಮ್ಮ ಮನೆಯವರು ಏನೂ ಅನ್ಕೊಳ್ಳಲ್ಲ, ನೀವೇನು ಮುಜುಗರ ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ. ಹುಡುಗನ ಕಡೆಯವರು ಬರ್ತಾರೆ. ಹುಡುಗ ಪ್ರಿಯಾನಿಗೆ ಅಷ್ಟೊಂದು ಇಷ್ಟ ಆಗಲ್ಲ, ಪ್ರಿಯಾಳ ಸ್ಟ್ಯಾಂಡರ್ಡ್ ಹುಡುಗನಿಗೂ ಅಷ್ಟಿಷ್ಟ ಆಗಲ್ಲ. ಇಬ್ರು ಒಬ್ರಿಗೊಬ್ರಿಗೂ ಮಾತು ಆಡಲ್ಲ. ಹಾಗಾಗಿ ಈ ಸಂಬಂಧ ಮುಂದುವರಿಯಲ್ಲ, ಅಲ್ಲಿಗೆ ನಿಂತು ಹೋಗುತ್ತೆ. ಎಲ್ಲರೂ ವಾಪಸ್ ಮನೆಗೆ ಬರ್ತಾರೆ. ಮನೆಗೆ ಬಂದ್ಮೇಲೆ ಅಮ್ಮ ಮಕ್ಕಳದ್ದು ಪಂಚಾಯತಿ ಶುರುವಾಗತ್ತೆ.
ಪ್ರಿಯಾ, ಹುಡುಗ ನೋಡೋಕ್ಕೆ ಅಷ್ಟೊಂದು ಸ್ಮಾರ್ಟ್ ಆಗೇನು ಇರಲಿಲ್ಲ, ಆದರೆ ಹುಡ್ಗನ್ ಕಡೆಯವ್ರು ಭಾಳ ಶ್ರೀಮಂತರಿದ್ದಾರೆ ಕಣೇ.
ಅದು ನಿಜಾನೇ, ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀನಿ. ಆದ್ರೆ ಈಗ ಏನು ಯೋಚನೆ ಮಾಡಿ ಏನು ಪ್ರಯೋಜನ ಇದೆ? ಯಾಕಂದ್ರೆ ನಾನು ಅಲ್ಲೇ ಈ ಮದುವೆ ನನಗೆ ಒಪ್ಪಿಗೆ ಇಲ್ಲ ಅಂತ ಹೇಳಿ ಬಂದ್ಬಿಟ್ನಲ್ಲ. ಅಯ್ಯೋ, ಅಲ್ಲಿ ನೀನು ಇಷ್ಟ ಇಲ್ಲ ಅಂತ ಹೇಳಿದ್ರೆ ಏನಾಯ್ತು? ಈಗಲೂ ನಿನಗೇನಾದ್ರೂ ಇಷ್ಟ ಆಯ್ತು, ನಾನು ಮದುವೆ ಆಗ್ತೀನಿ ಅದೇ ಹುಡುಗನ ಅಂತಂದ್ರೆ ಹೇಳು, ನಾನು ಸ್ನೇಹನ ಹತ್ರ ಮಾತಾಡ್ತೀನಿ, ಅವಳೇನಾದ್ರೂ ಮಾಡ್ತಾಳೆ. ನಿಮ್ಮಪ್ಪ ಏನು ಅವ್ರ ಮನೆಗೆ ಸ್ವಲ್ಪ ಮಾಡಿದಾರ? ಅಂಥದ್ರಲ್ಲಿ ನಿನಗೆ ಅವಳು ಇಷ್ಟು ಮಾಡಲ್ವಾ?
ಹೌದು ಪ್ರಿಯಾ, ಅಮ್ಮ ಹೇಳ್ತಾ ಇರೋದು ನಿಜ. ನಿನಗೇನಾದ್ರೂ ಓಕೆ ಅಂದ್ರೆ ಹೇಳು, ನಾನು ಸ್ನೇಹನ ಹತ್ರ ಮಾತಾಡ್ತೀನಿ.
ಸರಿ ಆಯ್ತು, ಸ್ನೇಹನ ಹತ್ರ ಮಾತಾಡಿ. ಹುಡುಗ ಭಾಳ ಶ್ರೀಮಂತರಿದ್ದಾರೆ, ಅದಕ್ಕೆ ನನಗೆ ಬಿಡೋಕ್ಕೆ ಮನ್ಸಾಗ್ತಾ ಇಲ್ಲ ಇವಾಗ. ಪದ್ಮ ತಕ್ಷಣ ಹೋಗಿ ಸ್ನೇಹಾಗೆ ಫೋನ್ ಮಾಡ್ತಾಳೆ. ನೋಡ್ ಸ್ನೇಹ, ಆ ಹುಡುಗ ರಾಕೇಶ್ ನೋಡಕ್ಕೇನು ಅಷ್ಟೊಂದು ಚೆನ್ನಾಗಿಲ್ಲ, ಅದಕ್ಕೆ ಪ್ರಿಯಂಗೂ ಇಷ್ಟ ಆಗಲಿಲ್ಲ, ಅದಕ್ಕೆ ಈ ಮದುವೆ ನನಗಿಷ್ಟ ಇಲ್ಲ ಅಂತ ಹೇಳಿದ್ಲು. ಈಗ ಮನೆಗೆ ಬಂದಮೇಲೆ ನಾನು ಅವಳಿಗೊಂದು ಸ್ವಲ್ಪ ತಿಳಿಸಿ ಹೇಳಿದ್ದೀನಿ. ತಿಳಿಸಿ ಹೇಳಿದ್ಮೇಲೆ ಸ್ವಲ್ಪ ಮನ್ಸು ಅವಳದು ಬದಲಾಗ್ತಾ ಇದೆ. ಹುಡುಗ ನೋಡಕ್ಕಷ್ಟೊಂದು ಚೆನ್ನಾಗಿಲ್ಲ ಅಂದರೂ ಪಾಪ ಒಪ್ಕೊಂಡಿದ್ದಾಳೆ. ಅದು ಅಲ್ಲದೆ ನೀನ್ ಬೇರೆ ನೋಡಿದ ಸಂಬಂಧ, ಹಾಗಾಗಿ ಪಾಪ ಹೋಗ್ಲಿ ಒಪ್ಕೊಳ್ಳೋಣ ಅಂತ ಅಷ್ಟೇ. ನೀನೊಂದು ಕೆಲಸ ಮಾಡು, ಆ ಹುಡ್ಗನ್ ಮನೆಯವರಿಗೆ ನಾಳೆ ನಮ್ಮನೆಗೆ ಬಂದು ಭೇಟಿ ಆಗಕ್ಕೆ ಹೇಳು. ಹೌದಾ ಅತ್ತೆ? ಒಳ್ಳೆ ಸುದ್ದಿ ಹೇಳಿದ್ರಿ. ಅಷ್ಟೇ ಅಲ್ಲ, ಒಳ್ಳೆ ಸಮಯಕ್ಕೆ ಫೋನ್ ಮಾಡಿದ್ದೀರಾ. ಯಾಕಂದ್ರೆ ರಾಕೇಶ್ ಅಣ್ಣ ಈಗ ನಮ್ಮ ಮನೇಲೇ ಇದ್ದಾರೆ, ಏನೋ ಕೆಲಸ ಇದೆ ಅಂತ ಬಂದಿದ್ರು. ನೀವು ಹೀಗೆ ಲೈನಲ್ಲಿರಿ, ನಾನು ಈಗಲೇ ಹೋಗಿ ಅವ್ರ ಹತ್ರ ಮಾತಾಡ್ತೀನಿ. ನಿಮಗೂ ಅವ್ರು ಏನು ಉತ್ತರ ಕೊಡ್ತಾರೆ ಅಂತ ಗೊತ್ತಾಗತ್ತೆ. ಹೌದಾ? ಸರಿ. ರಾಕೇಶ್ ಅಣ್ಣ, ಪ್ರಿಯನ್ ಮನೆಯಿಂದ ಕಾಲು. ಪ್ರಿಯನ ಅಮ್ಮ ಅಂದ್ರೆ ನಮ್ಮ ಅತ್ತೆ ಪದ್ಮ ಲೈನಲ್ಲಿದ್ದಾರೆ, ಅವ್ರು ನಿಮ್ಮ ಜೊತೆ ಮಾತಾಡ್ಬೇಕಂತೆ.
ಇಲ್ಲ ಇಲ್ಲ ಸ್ನೇಹ, ಅವ್ರ ಜೊತೆ ಮಾತಾಡೋಕ್ಕೆ ನನಗೇನೂ ಇಲ್ಲ. ನನಗೆ ನಿನ್ನ ರೀತಿ ಒಳ್ಳೆ ಗುಣ ಇರೋ ಸುಸಂಸ್ಕೃತಳಾಗಿರೋ ಹುಡುಗಿ ಬೇಕು. ಬಡವ್ರ ಮನೆ ಹುಡುಗಿ ಆದರೂ ಪರವಾಗಿಲ್ಲ, ನನಗೆ ಆ ಪ್ರಿಯಂತರ ದುರಹಂಕಾರ ಇರೋ ಹುಡುಗಿ ಬೇಕಾಗಿಲ್ಲ. ನನ್ಗೆ ಆ ಹುಡುಗಿ ಅವ್ರ ಮಾತು ಗೀತು ನನಗೇನೂ ಇಷ್ಟ ಆಗಿಲ್ಲ. ಅವರಿಗೆ ನನಗಿಷ್ಟ ಇಲ್ಲ ಅಂತ ಹೇಳ್ಬಿಡು ಸ್ನೇಹ.
ರಾಕೇಶ್ ಮಾತನ್ನ ಕೇಳಿ ಪದ್ಮ ಶಾಕ್ ಆಗ್ಬಿಡ್ತಾಳೆ. ಪದ್ಮ ರಾಕೇಶ್ ಹೇಳಿದ್ದನ್ನೆಲ್ಲ ಬಂದು ಮಗಳ ಹತ್ರ ಹೇಳ್ತಾಳೆ. ಏನು, ಅವನಿಗೆ ನನ್ನನ್ನು ಮದುವೆ ಆಗಕ್ಕೆ ಇಷ್ಟ ಇಲ್ವಂತ? ಇಷ್ಟ ಇಲ್ಲ ಅಂದಿದ್ರೆ ಪರವಾಗಿಲ್ಲ, ಆದ್ರೆ ಅವನು ನನ್ನನ್ನ ಆ ಸ್ನೇಹನ್ ಕಂಪೇರ್ ಮಾಡಿದ್ನ? ಅವನ್ ಮದ್ವೆ ಆಗೋ ಹುಡುಗಿ ಸ್ನೇಹನ್ ಥರ ಇರ್ಬೇಕಂತ? ಆ ಸ್ನೇಹ ನಾನು ಹಾಕ್ಬಿಟ್ಟಿದ್ ಬಟ್ಟೆ ಹಾಕೊಂಡು ಬೆಳೆದವಳು, ಅವಳ ಥರ ಇರ್ಬೇಕಂತ ನಾನು? ಸಾಧ್ಯನೇ ಇಲ್ಲ. ಒಪ್ಕೊಂಡ್ಲಿಲ್ಲ ಅಂದ್ರೆ ಇಲ್ಲ ಬಿಡು. ಮೊದ್ಲೇ ನನಗೂ ಅವನು ಇಷ್ಟ ಆಗಿರ್ಲಿಲ್ಲ, ಒಳ್ಳೇದೇ ಆಯ್ತು, ಏನೋ ಹೋಗ್ಲಿ ಪಾಪ ಅಂತ ಹ್ಞೂ ಅಂದಿದ್ದೆ. ಈಗ ಅವನೇ ಬೇಡ ಅನ್ನಲ್ಲ, ಬಿಟ್ಟು ಹಾಕು. ಮುಖ ನೋಡಿ ಹೆಂಗಿತ್ತು ಅಂತ, ಕುಂಬಳಕಾಯಿ ಮುಖದವನು ನನ್ನನ್ನು ರಿಜೆಕ್ಟ್ ಮಾಡ್ತಾನಾ?
ಆದರೂ ಅಮ್ಮ, ಈ ರಾಕೇಶ್ ಅಲ್ದಿದ್ರೆ ಇನ್ನೊಬ್ಬ ಹುಡುಗನಾದರೂ ಆದಷ್ಟು ಬೇಗ ಹುಡುಕಿ ಪ್ರಿಯಂಗ್ ಮದುವೆ ಮಾಡಬೇಕು. ಅವಳಿಗೆ ವಯಸ್ಸಾಗ್ತಾ ಇದೆ ಅಮ್ಮ. ಕೊನೆಗೆ ಇನ್ನೂ ವಯಸ್ಸಾಗಿ ಹುಡುಗನೇ ಸಿಗದೆ ಮದುವೆ ಆಗದೆ ಹಾಗೆ ಉಳ್ಕೊಂಡ್ಬಿಟ್ರೆ?
ಹಾಗೆ ಉಳ್ಕೊಂಡ್ಬಿಟ್ರೆ ಏನಾಗತ್ತೆ? ಇದು ನನಗೂ ಮನೆನೇ.
ಏನು ನಿನ್ನ ಮನೆನಾ? ನಿನ್ನ ಮದುವೆ ಆಗ್ಲಿಲ್ಲ ಅಂದ್ರೂ ನಾನಂತೂ ನಿನ್ನನ್ನು ಜೀವನ ಪೂರ್ತಿ ಈ ಮನೇಲಿ ಇರಕ್ ಬಿಡಲ್ಲ.
ಹೌದು ಪ್ರಿಯಾ, ಅವನು ಸರಿಯಾಗಿ ಹೇಳ್ತಾ ಇದ್ದಾನೆ. ನಿನ್ನನ್ನ ಕೊನೆವರೆಗೂ ಅವನು ಈ ಮನೇಲಿ ಇಟ್ಕೊಳಕ್ಕಾಗುತ್ತಾ? ಹಾಗಾಗಿ ನೀನು ಆದಷ್ಟು ಬೇಗ ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗ್ಬೇಕು. ಆವಾಗ ಗಂಡನ ಮನೆ ನಿನ್ ಮನೆ ಆಗಿರುತ್ತೆ. ಹಾಗಿದ್ರೆ ಒಳ್ಳೆ ಹುಡ್ಗನ್ ಹುಡ್ಕೋ. ನನ್ನನ್ನು ಮನೆಯಿಂದ ಆಚೆ ಕಳಿಸ್ಲಿಲ್ಲ. ಕಾಲೇಜ್ ಗಿಲೇಜಿಗೆ ಏನಾದ್ರೂ ನೀನು ಕಳಿಸಿದ್ರೆ ಆ ಸ್ನೇಹಂತರ ನಾನು ಯಾರನ್ನಾದ್ರೂ ಒಳ್ಳೆ ಶ್ರೀಮಂತ ಇರೋ ಹುಡುಗನ ಇಷ್ಟಪಟ್ಟು ಮದುವೆ ಆಗ್ತಿದ್ದೆ. ಮನೇಲೆ ಕೂರ್ಸ್ಕೊಂಡೆ. ಈಗ ನೀನು ಒಳ್ಳೆ ಹುಡುಗನ್ ಹುಡ್ಕಕ್ ತಯಾರಿಲ್ಲ. ಏನು, ನಿನಗೆ ನಾವು ಹುಡುಗನ್ ಹುಡುಕ್ತಾ ಇಲ್ವಾ? ಅದ್ ಯಾವ ಬಾಯಲ್ಲಿ ಹೇಳ್ತೀಯೇ? ಅದೆಷ್ಟು ಸಂಬಂಧ ನೋಡಿದೀವಿ ಅಂತ ಇಲ್ಲ, ಆದ್ರೆ ನೀನೇ ಯಾವುದನ್ನು ಒಪ್ಕೊಳ್ತಾ ಇಲ್ಲ. ಯಾವ ಸಂಬಂಧ ತೋರಿಸಿದ್ರು ಏನಾದ್ರೂ ಒಂದು ಖ್ಯಾತೆ ತಕೊಂಡು ಕೂತ್ಕೊಳ್ತೀಯ, ನನಗೆ ಈ ಸಂಬಂಧ ಬೇಡ ಅಂತ ಹೇಳ್ತೀಯ. ಅಂದ್ರೆ ಇಷ್ಟ ಆಗ್ಲಿಲ್ಲ ಅಂದ್ರೂ ಯಾವನ್ನೋ ಒಬ್ಬನ ಕಟ್ಕೊಂಡು ಹೋಗು ಅಂತೀಯ ನೀನು? ಹೇಗಾದ್ರೂ ಮಾಡಿ ಯಾವನ್ಗಾರು ಒಟ್ಟು ಕಟ್ಟಿ ಮನೆಯಿಂದ ನನ್ನನ್ನು ಆಚೆ ಹಾಕ್ಬೇಕು ಅಂತ ನೋಡ್ತೀರಾ? ಆಹಾ, ಈ ಮನೆ ನನಗೂ ಸೇರಿದ್ದು.
ಹೌದು, ಆದರೆ ಅದು ನಿನ್ನ ಮದುವೆ ಆಗೋವರೆಗೂ ಮಾತ್ರ. ಕೊನೆಯವರೆಗೂ ಈ ಮನೆ ನನಗೆ ಸೇರಿದ್ದು. ಮುಂದೆ ನಾನು ಈ ಮನೆನ ಮೇಲಿನ ಪಾರ್ಟನ್ನ ಬಾಡಿಗೆ ಕೊಟ್ಟು ಕೆಳಗಡೆ ನಾನು ನನ್ನ ಹೆಂಡತಿ ಇರಬೇಕು ಅಂತ ಅನ್ಕೊಂಡಿದ್ದೀನಿ.
ಏನ್ ಮಾತಾಡ್ತಾ ಇದೆಯೋ? ಹಾಗಾದ್ರೆ ನಾನು ನಿಮ್ಮಪ್ಪ ಎಲ್ಲಿಗೆ ಹೋಗ್ಬೇಕು?
ಅಮ್ಮ, ಈಗಿಂದ ಹೇಳ್ತಿಲ್ಲಮ್ಮ ನಾನು, ಮುಂದೆ ನೀವು ಇರಲ್ಲವಲ್ಲ ಆವಾಗಿಂದ ಹೇಳ್ತಾ ಇದ್ದೀನಿ.
ಅಮ್ಮ ನೋಡಿದ್ಯಾ ನಿನ್ ಮಗ ಏನ್ ಮಾತಾಡ್ತಾ ಇದ್ದಾನೆ? ಅವನು ಅಂತ ಇದ್ದಾನೆ ನೀವಿಬ್ರು ಸತ್ತೋಗ್ಬೇಕಂತೆ, ನೀವಿಬ್ರು ಹೋದ್ಮೇಲೆ ನಾನು ಹಾಗಿರ್ತೀನಿ ಹೀಗಿರ್ತೀನಿ ಅಂತ ಹೇಳ್ತಿದ್ದಾನೆ. ನೋಡಮ್ಮ ನಿನ್ ಮಗ ಹೇಗೆ ಯೋಚನೆ ಮಾಡ್ತಿದ್ದಾನೆ. ಅಯ್ಯೋ ದೇವ್ರೆ, ಏನಪ್ಪ ಇದು, ನನ್ನ ಮಕ್ಕಳು ಈ ತರ ಆಗಿದ್ದಾರೆ, ನನಗೆ ಅರ್ಥನೇ ಆಗ್ಲಿಲ್ಲ. ಅಲ್ಲ ಅವ್ರ ಯೋಚನೆಗಳು ನೋಡು ಯಾವ ರೀತಿ ಇದೆ. ಅಷ್ಟೊತ್ತಿಗಲ್ಲಿಗೆ ಮಂಜುನಾಥ್ ಬರ್ತಾನೆ.
ಆನಂದ್, ನನಗಿನ್ನೂ ಇನ್ನೂ ದುಡಿಯೋ ಶಕ್ತಿ ಇಲ್ಲಪ್ಪ. ಅಷ್ಟಕ್ಕೂ ನನಗೆ ಸರ್ವಿಸ್ ಆದರೂ ಇನ್ನೆಷ್ಟು ವರ್ಷ ಇದೆ, ಇನ್ನೇನು ಕೆಲವೇ ತಿಂಗಳಲ್ಲಿ ನಾನು ರಿಟೈರ್ಡ್ ಆಗುತ್ತೆ. ಆಮೇಲೆ ಹೇಗೆ ಹೇಳು? ಆಮೇಲೂ ಏನಾದರೂ ಕೆಲಸ ಹುಡ್ಕೊಂಡು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೆ, ಆದರೆ ನನಗಷ್ಟು ಶಕ್ತಿ ಇಲ್ಲಪ್ಪ. ಹಾಗಾಗಿ ದಯವಿಟ್ಟು ಏನಾದರೂ ಒಂದು ಕೆಲಸ ಹಿಡಿ, ದುಡಿಯೋಕ್ಕೆ ಶುರು ಮಾಡು, ಮನೆ ಜವಾಬ್ದಾರಿ ತಗೊಳ್ಳೋದನ್ನ ಕಲಿ. ನನಗೆ ಗೊತ್ತಿಲ್ಲಪ್ಪ, ನಿಮಗೆ ಆಗಲ್ಲ ಅಂದರೆ ನಾನೇನು ಮಾಡೋಕ್ಕಾಗುತ್ತೆ? ನೀವೀಗ ಹೇಳಿದ ತಕ್ಷಣ ನಾನು ಕೆಲ್ಸಕ್ಕೆ ಹೋಗ್ಬಿಡೋಕ್ಕಾಗುತ್ತಾ? ನನಗೆ ಗೊತ್ತಿಲ್ಲ, ನೋಡೋಣ, ನನಗೆ ಯಾವಾಗ ಮನ್ಸು ಬರುತ್ತೋ ಆವಾಗಲೇ ನಾನು ಹೋಗೋದು. ನೋಡಿದ್ಯಾ ನೋಡಿದ್ಯೇನೆ ನಿನ್ನ ಮಗ ಮಗಳು ಬುದ್ಧಿ ಹೇಗಿದೆ ಅಂತ? ಯಾವ ರೀತಿ ಕಲ್ಸಿಟ್ಟಿದ್ಯಾ ನೋಡು, ಯಾವ ರೀತಿ ಬೆಳೆಸಿದ್ಯಾ ಮಕ್ಕಳನ್ನ. ನಾನು ಎಷ್ಟು ಸಲ ನಿನಗೆ ಹೇಳ್ತಿದ್ದೆ, ಬೇಡ ಈ ರೀತಿ ದುರ್ಬುದ್ಧಿ ಮಾಡಬೇಡ, ಅದನ್ನೇ ಮಕ್ಕಳಿಗೂ ಕಲಿಸ್ತಾ ಇದೆಯಾ, ಮುಂದೆ ನೀನೇ ಅನುಭವಿಸ್ಬೇಕಾಗುತ್ತೆ ಅಂತ. ಮೂರು ಹೊತ್ತು ಮಕ್ಕಳನ್ನು ಕೂರ್ಸ್ಕೊಂಡು ಚಾಡಿ ಆಡ್ಕೊಂಡಿದ್ದೇ ಬಂತು. ನೀನು ಆಡ್ಕೊಂಡವರೆಲ್ಲ ಜೀವನದಲ್ಲಿ ಮುಂದೆ ಹೋಗ್ತಾ ಇದ್ದಾರೆ, ನೀನು ನಿನ್ನ ಮಕ್ಕಳು ಮಾತ್ರ ಇದ್ದಲ್ಲೇ ಇದ್ದೀರಾ. ನಿನ್ನ ಮಗಳು ಮದುವೆನೂ ಆಗಿಲ್ಲ, ನಿನ್ನ ಮಗ ಒಂದು ಕೆಲಸಕ್ಕೂ ಹತ್ತಲಿಲ್ಲ, ಜೀವನದಲ್ಲಿ ಸೆಟಲ್ ಆಗಲಿಲ್ಲ. ಈಗ ನೀನೇ ನೋಡ್ತಾ ಇದೆಯಲ್ಲ ನಿನ್ನ ಮಗ ಯಾವ ರೀತಿ ಮಾತಾಡ್ತಾನೆ, ನಿನ್ನ ಮಗಳು ಯಾವ ರೀತಿ ನಡ್ಕೋತಾರೆ. ಅವ್ರುಗಳಿಗೆ ನಾವೀಗ ಬುದ್ಧಿ ಕಲ್ಸೋದಾದ್ರೂ ಸಾಧ್ಯನಾ? ನಮಗೆ ತಿರುಗಿ ಮಾತಾಡೋ ಥರ ಆಗಿದ್ದಾರೆ.
ಹೌದು ರೀ, ಈಗ ನನಗೆ ನೆನೆಸ್ಕೊಂಡ್ರೆ ನೀವು ಹೇಳೋದು ನಿಜ ಅಂತ ಅನ್ನಿಸ್ತಾ ಇದೆ. ತಪ್ಪು ಮಾಡಿಬಿಟ್ಟೆ ನಾನು, ಮಕ್ಕಳನ್ನ ಬೆಳೆಸೋದ್ರಲ್ಲಿ ತಪ್ಪು ಮಾಡಿದೆ, ನಾನು ತಿದ್ಕೊಳ್ಳಿಲ್ಲ, ನನ್ನ ಬುದ್ಧಿನೇ ಮಕ್ಕಳಿಗೂ ಕಲಿಸ್ತಾ ಬಂದ್ಬಿಟ್ಟೆ. ನನಗೆ ಈಗ ಅನ್ನಿಸ್ತಾ ಇದೆ, ಆದರೆ ಪ್ರಯೋಜನ ಏನು ಹೇಳಿ? ಈಗ ನನಗೆ ಬುದ್ಧಿ ಬಂದು ಏನೂ ಪ್ರಯೋಜನ ಇಲ್ಲ. ಮಕ್ಕಳಿಗೆ ನಾನು ಈಗೇನಾದರೂ ಒಳ್ಳೇದು ಹೇಳ್ಕೊಡಕ್ಕೆ ಹೋದರೆ ಕಲಿಯೋ ಪೇಷನ್ಸು, ಕಲಿಯೋ ಬುದ್ಧಿ ಅವ್ರುಗಳಿಗಿಲ್ಲ. ಇವಾಗ ಏನೂ ಮಾಡೋಕ್ಕಾಗಲ್ಲ. ಇವಾಗ ನಾವು ಮಾಡಿದ ಕರ್ಮನ ನಾವೇ ಅನುಭವಿಸ್ಬೇಕಾಗಿದೆ. ನಾವು ಅಂತ ಅನ್ಬಾರ್ದು ನಾನು, ಯಾಕಂದರೆ ನೀವು ಯಾವತ್ತೂ ನಮ್ಮನ್ನ ತಿದ್ದೋ ಪ್ರಯತ್ನ ಮಾಡಿದ್ರಿ, ಆದರೆ ನಾವು ನಿಮ್ಮ ಮಾತು ಕೇಳಿಸ್ಕೊಳ್ಳಿಲ್ಲ. ಎಲ್ಲ ತಪ್ಪು ನಂದು, ನನ್ನೊಬ್ಳಿಂದಾನೇ ಇಷ್ಟೆಲ್ಲ ಆಗಿದ್ದು. ಪದ್ಮಾಗೇನೋ ಈಗ ಬುದ್ಧಿ ಬಂದಿರುತ್ತೆ, ಆದರೆ ಕಾಲ ಮೀರ್ ಹೋಗ್ಬಿಟ್ಟಿರತ್ತೆ. ಯಾಕಂದ್ರೆ ಮಕ್ಕಳೀಗ ಅವಳು ಹೇಳೋ ಒಳ್ಳೆ ಬುದ್ಧಿನ ಕೇಳೋ ಸ್ಥಿತಿಲಿರಲ್ಲ. ಹಾಗಾಗಿ ಅವಳೀಗ ಇಂಥ ಮಕ್ಕಳನ್ನ ಸಹಿಸ್ಕೊಳ್ಳೇಬೇಕಾಗಿರತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.